ಕಾವೇರಿ ಓಂ ಸ್ನಾನಂ ಸಮರ್ಪಯಾಮಿ. ಓಂ ಪಾರ್ವತಿ ಪರಮೇಶ್ವರಾಯ ನಮಃ. ಓಂ ನಮಃ ಶಿವ ಶಿವಾಯ ನಮಃ. ಸಚ್ಚಿದಾನಂದಾಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ಗಂಗೆ ಚ ಗೋದಾವರಿ ನರ್ಮದಾ ಸಿಂಧು ಕಾವೇರಿ.
ಧನಾತ್ಮಕ ಶಕ್ತಿ ಹೆಚ್ಚಾಕತ್ತಿ, ಋಣಾತ್ಮಕ ಶಕ್ತಿ ಓಡೋಗಿ ಧನಾತ್ಮಕ ಶಕ್ತಿ ಹೆಚ್ಚಾಕತ್ತೆ ಸ್ನೇಹಿತರೆ. ಪಾಸಿಟಿವ್ ಎನರ್ಜಿ ಜಾಸ್ತಿ ಆಕತಿ. ಇಲ್ಲಿ ನೋಡ್ರಿ, ಊದು ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗಿ ನೆಗೆಟಿವ್ ಎನರ್ಜಿ ಒಂದು ಸ್ವಲ್ಪ ಕಡಿಮೆ ಆಕತ್ತೆ ಸ್ನೇಹಿತರೆ. ಅದಕ್ಕೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಕಂಪಲ್ಸರಿ ಈ ಊದು ಹಾಕ್ಬೇಕು ಮನೆಯಲ್ಲಿ ಸ್ನೇಹಿತರೆ. ಆಮೆ ಮುಖ ಯಾವಾಗಲೂ ಒಳಗಡೆ ಬರುವ ರೂಪದಲ್ಲಿ ಇಡಬೇಕು, ಹೊರಗಡೆ ಹೋಗುವ ರೂಪದಲ್ಲಿ ಇಡಬಾರ್ದು. ಒಳಗಡೆ ಬಂದು ಬರುವ ರೂಪದಲ್ಲಿ ಇಡಬೇಕು, ಹೊರಗಡೆ ಹೋಗುವ ರೂಪದಲ್ಲಿ ಇಡಬಾರ್ದು ಸ್ನೇಹಿತರೆ. ಆಮೆ ಮುಖ ಯಾವಾಗಲೂ ಒಳಗಡೆ ಬರಬೇಕ್ರಿ. ನೋಡ್ರಿ, ಈ ಟೈಪ್ ಇಟ್ಟಿದ್ದೀವಿ. ಇವತ್ತಿನ ದಿವಸ ನೋಡ್ರಿ, ದೀಪಾವಳಿಯ ನೀರು ತುಂಬ ಹಬ್ಬ ಐತಿ ಸ್ನೇಹಿತರೆ. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಈ ರೀತಿ ಮಾಡ್ತಾರೆ ಸ್ನೇಹಿತರೆ. ಈ ರೀತಿ ಒಳಗಡೆ ನಿಂತು ಕಳಸಿ ಒಳಗೆ ನೀರು ತುಂಬಿ ಈ ರೀತಿ ಕಳಸಿ ನಿಂತು ದೇವ್ರ ಪೂಜೆ ಮಾಡ್ತಾರೆ ಸ್ನೇಹಿತರೆ ಇಲ್ಲಿ ಉತ್ತರ ಕನ್ನಡ ಭಾಗದಾಗ.
ಸಾವಕಾಸಾಗಿ ಹಿಂಗೆ ಎಣ್ಣೆ ಒಳಗೆ ಬಿಡೋದು.
ಬಿಡಾಕ ಈಜಿ ಆಗ್ಲಿ ಅಂತಂದ್ರೆ ಈ ರೀತಿ ಮೆಥಡ್ ಸ್ನೇಹಿತರೆ. ಇದು ಹೊಸ ಟೈಪ್ ಮೆಥಡ್ ರೀ. ಈ ರೀತಿ ಪ್ಲೇಟ್ನೇ ಹಾಕಿ ಅದನ್ನ ಹತ್ರ ಚಮಚೆಯಿಂದ ಸ್ಪೂನಿಂದ ಈ ರೀತಿ ಹಾಕೋದ್ರಿಂದ ಈಸಿಯಾಗಿ ಮೇಲ್ಗಡೆ ಬರುತ್ತೆ. ಇಲ್ಲಿ ನೋಡ್ರಿ, ರಂಗೋಲಿ ಹಾಕಿ ದೀಪ ಹಚ್ಚಿಟ್ಟು ಹಂಗೆ ಹಾಕ್ಯಾರು. ದೀಪಾವಳಿ ಅಂದ್ರೆ ದೀಪ ಹಚ್ಚಲೇಬೇಕು ಸ್ನೇಹಿತರೆ.
ನೋಡಿ ಸ್ನೇಹಿತರೆ,
ಇಲ್ಲಿ ನೋಡ್ರಿ, ತುಳಸಿ ಗಿಡ, ತುಳಸಿ ಗಿಡದ ಮುಂದೆ ಒಂದು ದೀಪ. ದೀಪದಿಂದ ದೀಪ ಹಚ್ಚೋ ದೀಪಾವಳಿ.
ದೀಪಾವಳಿ ದೀಪಾವಳಿ ಮನಸ್ಸಿಂದ.
ಆಕಾಶ ಬಿಟ್ಟು ನೋಡಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ಇವತ್ತು ದೀಪಾವಳಿ ಹಬ್ಬ ಐತ್ರಲ್ಲ, ದೀಪಾವಳಿ ಹಬ್ಬದ ಇವತ್ತು ಮೊದಲನೇ ದಿನ ಸ್ನೇಹಿತರೆ. ಮೊದಲನೇ ದಿವಸ ಏನಂದ್ರೆ ಇಲ್ಲಿ ಅಂತ ನೀರು ತುಂಬ ಹಬ್ಬ ರೀ. ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ನೀರು ಯಾವ ರೀತಿ ತುಂಬ್ತಾರೋ, ದೀಪಾವಳಿ ಹಬ್ಬನ ಯಾವ ರೀತಿ ಆಚರಣೆ ಮಾಡ್ತಾರೆ ಎಂಬುದನ್ನು ನಾನು ಇವತ್ತಿನ ದಿವಸ ವಿಡಿಯೋದಾಗ ನಾನು ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ಬರ್ರಿ, ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡೋಣ ಅಂತ. ಸ್ನೇಹಿತರೆ, ದೀಪಾವಳಿ ವಿಶೇಷವಾಗಿ ನೋಡ್ರಿ, ಮನೆಯಲ್ಲಿರುವ
ಓಂ ನಮಃ ಶಿವಾಯ ನಮಃ. ಸಚ್ಚಿದಾನಂದಾಯ ನಮಃ. ಓಂ ನೀಲಗ್ರೀವಾಯ ನಮಃ. ಓಂ ನಮಃ ಶಿವ ಶಿವಾಯ ನಮಃ.
ಎಲ್ಲ ದೇವರುಗಳಿಗೆ ಅಭಿಷೇಕ ನಡೀತಾ ಇದೆ ದೀಪಾವಳಿ ವಿಶೇಷವಾಗಿ ಸ್ನೇಹಿತರೆ.
ಪಾರ್ವತಿ ಪರಮೇಶ್ವರಾಯ ನಮಃ. ಓಂ ನಮಃ ಶಿವ ಶಿವಾಯ ನಮಃ. ಗಂಗೆ ಚ ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಓಂ ಸ್ನಾನಂ ಸಮರ್ಪಯಾಮಿ.
ಅಪ್ಪಾಜಿಯವರು ಅಭಿಷೇಕ ಮಾಡಾಕತ್ತಾರು
ಓಂ ಪಾರ್ವತಿ ಪರಮೇಶ್ವರಾಯ ನಮಃ. ಓಂ ನಮಃ ಶಿವ ಶಿವಾಯ ನಮಃ. ಸಚ್ಚಿದಾನಂದಾಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ಗಂಗೆ ಚ ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಓಂ ಸ್ನಾನಂ ಸಮರ್ಪಯಾಮಿ. ಓಂ ಶಿವ ಶಿವಾಯ ನಮಃ. ಓಂ ನಮಃ ಶಿವ. ಓಂ ಅನ್ವೀರ್ಭದ್ರಾಯ ನಮಃ. ನೀರ್ಗಂಬ ಬ್ರಹ್ಮ ಮಲ್ಲಿಕಾರ್ಜುನ. ಓಂ ನಮಃ ಶಿವ ಶಿವಾಯ ನಮಃ. ಓಂ ಶಿವಯೋಗಿ ಓಂ ಗಂ ಗಣಪತೇ ನಮಃ. ಮಾ ಗಣಪತೇ ನಮಃ. ಗಂ ಗಣಪತೇ ನಮಃ. ಓಂ ಮಹಾ ಅಭಿಷೇಕಂ ಗಣಪತಿ ಅಭಿಷೇಕಂ ಸಮರ್ಪಯಾಮಿ. ಓಂ ಅಷ್ಟಲಕ್ಷ್ಮಿ ಗಜಲಕ್ಷ್ಮಿ ಧನಲಕ್ಷ್ಮಿ ಧಾನ್ಯಲಕ್ಷ್ಮಿ ಸೌಭಾಗ್ಯಲಕ್ಷ್ಮಿ ಆರೋಗ್ಯಲಕ್ಷ್ಮಿ ಸಂತಾನಲಕ್ಷ್ಮಿ ಧೈರ್ಯಲಕ್ಷ್ಮಿ ಓಂ ನಮಃ ಶಿವಾಯ ನಮಃ. ಓಂ ಲಕ್ಷ್ಮೀ ಸರಸ್ವತಿ ಓಂ ನಮಃ ಶಿವ ಶಿವಾಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ಶನಿದೇವಾಯ ನಮಃ. ಓಂ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧ ಗುರು ಶುಕ್ರ ಶನಿಭ್ಯಶ್ಚ ರಾಹು ಕೇತುವೇ ನಮಃ.
ಸ್ನೇಹಿತರೆ. ದೀಪಾವಳಿ ವಿಶೇಷ ನೋಡ್ರಿ, ದೀಪಾವಳಿ ವಿಶೇಷವಾಗಿ ದೇವ್ರ ಕೊನೆಯ ಇದಕ್ಕೆ ನೋಡ್ರಿ, ವರ್ಷಲಕ್ಕ ಯಾವ ರೀತಿ ರಂಗೋಲಿ ಹಾಕ್ಯಾರು.
ದೇವ್ರ ಪೂಜೆ ನೋಡಿ ಸ್ನೇಹಿತರೆ, ಯಾವ ರೀತಿ ಮಾಡ್ಯಾರು. ಅಭಿಷೇಕ ಆದ ಬಳಿಕ ದೇವರಿಗೆ ಅಭಿಷೇಕ ಆದ ಬಳಿಕ ನೋಡಿ ಸ್ನೇಹಿತರೆ, ಈ ರೀತಿ ಪೂಜೆ ಮಾಡಲಾಗಿದೆ ದೇವ್ರ ಪೂಜೆ ರೀ. ಸ್ನೇಹಿತರೆ, ಇದು ನೋಡ್ರಿ ಪಂಚಲೋಹದ ಆಮಿದ ವಿಗ್ರಹ ತಂದಿ ಸ್ನೇಹಿತರೆ. ಇದು ಪಂಚಲೋಹದ ಐತಿ ಆಮಿ ವಿಗ್ರಹ. ನಿನ್ನೆ ಏನೈತಿ ಮಾರ್ಕೆಟ್ದಿಂದ ತೊಗೊಂಬಂದ್ವಿ. ಇದನ್ನ ತೊಗೊಂಬಂದು ಇದನ್ನ ಅಭಿಷೇಕ ಮಾಡಿ ಸ್ನೇಹಿತರೆ. ಇದಕ್ಕೆ ಅಭಿಷೇಕ ಮಾಡಿ ಇದನ್ನ ಏನು ಮಾಡ್ತೀವಿ ಅಂದ್ರೆ ರೀ, ಮನೆಯ ಬಾಗಿಲು ಇರ್ತಲ್ಲ, ಮೇನ್ ಡೋರಲ್ಲಿ ಇಡ್ತೀವಿ ಸ್ನೇಹಿತರೆ. ಇದನ್ನ ಇಡೋದ್ರಿಂದ ವಾಸ್ತು ಪ್ರಕಾರ ಇಡೋದ್ರಿಂದ ಒಳ್ಳೇದಾಕತ್ತಿ ಮತ್ತು ಧನಾತ್ಮಕ ಎನರ್ಜಿ ಒಂದು ಸ್ವಲ್ಪ ಜಾಸ್ತಿ ಆಕತ್ರಿ. ಋಣಾತ್ಮಕ ಎನರ್ಜಿ ಎಲ್ಲ ಇದನ್ನ ಆಮಿ ಪೂರ ಜಕ್ಕೊಂಡ್ಬಿಡುತ್ತೆ ಎಂಬ ಒಂದು ನಂಬಿಕೆ ಸ್ನೇಹಿತರೆ, ಹಿಡ್ಕೊಂಡ್ಬಿಡ್ತದಂತ. ಅದರ ಸಲುವಾಗಿ ಮನೆಯ ಬಾಗಿಲಿಗೆ ಇಡುವ ಸಲುವಾಗಿ ಆಮೆ ತೊಗೊಂಬಂದು, ಆಮೆ ವಿಗ್ರಹ ತೊಗೊಂಬಂದು, ಆಮೆ ಪುಣ್ಯ ವಿಗ್ರಹ ಅಂತ ಪೂಜೆ ಮಾಡಿ ಸ್ನೇಹಿತರೆ. ಪೂಜೆ ಮಾಡಿ ಈ ರೀತಿ ಇದು ಮಾಡಿ ಸ್ನೇಹಿತರೆ. ಈಗ ಸ್ನೇಹಿತರೆ, ಈ ರೀತಿ ಊದು ಹಾಕ್ಬೇಕ್ರಿ ಮನೆಯೊಳಗೆ. ಈ ರೀತಿ ಊದು ಎದಕ್ಕೆ ಹಾಕ್ಬೇಕಂದ್ರೆ ಸ್ನೇಹಿತರೆ, ಈ ರೀತಿ ಊದು ಹಾಕೋದ್ರಿಂದ ಧನಾತ್ಮಕ ಶಕ್ತಿ ಹೆಚ್ಚಾಕತ್ತಿ, ಋಣಾತ್ಮಕ ಶಕ್ತಿ ಓಡೋಗಿ ಧನಾತ್ಮಕ ಶಕ್ತಿ ಹೆಚ್ಚಾಕತ್ತೆ ಸ್ನೇಹಿತರೆ. ಪಾಸಿಟಿವ್ ಎನರ್ಜಿ ಜಾಸ್ತಿ ಆಕತಿ. ಇಲ್ಲಿ ನೋಡ್ರಿ, ಊದು ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗಿ ನೆಗೆಟಿವ್ ಎನರ್ಜಿ ಒಂದು ಸ್ವಲ್ಪ ಕಡಿಮೆ ಆಕತ್ತೆ ಸ್ನೇಹಿತರೆ. ಅದಕ್ಕೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಕಂಪಲ್ಸರಿ ಈ ಊದು ಹಾಕ್ಬೇಕು ಮನೆಯಲ್ಲಿ ಸ್ನೇಹಿತರೆ. ಮತ್ತು ಊದು ಹಾಕೋದ್ರಿಂದ ಮನೆಯಲ್ಲಿ ಶಾಂತಿ ಹೆಚ್ಚಾಕತಿ, ಜಗಳಗಳಿದ್ರೆ ಜಗಳಗಳು ಇದನ್ನು ಆಗೋದಿಲ್ಲ, ಮನೆಯಲ್ಲಿ ಶಾಂತಿ ಹೆಚ್ಚಾಕತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಆಮಿ ತೊಗೊಂಬರತ್ತಾರೆ ಈಗ. ಮನೆಯ ಮುಖ್ಯ ಬಾಗಿಲಿಗೆ ಏನೈತಿ ಡೋರ್ಗೆ ಯಾವಾಗಲೂ ಈ ರೀತಿ ಇಡಬೇಕು. ನಮ್ಮ ಮನೆಯ ಮುಖ್ಯ ದ್ವಾರ ಸ್ನೇಹಿತರೆ, ನಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ನೋಡ್ರಿ, ಆಮೆ ವಿಗ್ರಹ ಏನಪ್ಪ ಇದು ಮಾಡಿದ್ರು, ಪೂಜೆ ಮಾಡಿ ಅಭಿಷೇಕ ಮಾಡಿದ್ರಲ್ಲ, ಆಮೆ ವಿಗ್ರಹ ಏನೈತಿ ಈ ರೀತಿ ಇಟ್ಟಿವಿ ಸ್ನೇಹಿತರೆ. ಆಮೆ ಮುಖ ಯಾವಾಗಲೂ ಒಳಗಡೆ ಬರುವ ರೂಪದಲ್ಲಿ ಇಡಬೇಕು, ಹೊರಗಡೆ ಹೋಗುವ ರೂಪದಲ್ಲಿ ಇಡಬಾರ್ದು. ಒಳಗಡೆ ಬಂದು ಬರುವ ರೂಪದಲ್ಲಿ ಇಡಬೇಕು, ಹೊರಗಡೆ ಹೋಗುವ ರೂಪದಲ್ಲಿ ಇಡಬಾರ್ದು ಸ್ನೇಹಿತರೆ. ಆಮೆ ಮುಖ ಯಾವಾಗಲೂ ಒಳಗಡೆ ಬರಬೇಕ್ರಿ. ನೋಡ್ರಿ, ಈ ಟೈಪ್ ಇಟ್ಟಿದ್ದೀವಿ. ಈ ರೀತಿ ಇಡೋದ್ರಿಂದ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಕತಿ, ನೆಗೆಟಿವ್ ಎನರ್ಜಿ ಎಲ್ಲ ಒಳಗಡೆ ಒಳಗಡೆ ಬರಂಗಿಲ್ಲ ಸ್ನೇಹಿತರೆ.
ಕೂದಲೇ ಪೂಜೆ ಮಾಡತ್ತೀವಿ.
ನೆಗೆಟಿವ್ ಎನರ್ಜಿ ಬತ್ತಂದ್ರೆ ಅದನ್ನೆಲ್ಲ ಪೂರ್ತಿ ಸಂಪೂರ್ಣ ಹೀರ್ಕೊಂಡ್ಬಿಡುತ್ತೆ ಆಮೆ. ಆಮೆ ವಿಗ್ರಹ ಮನೆಯಲ್ಲಿ ಇರಬೇಕು ಸ್ನೇಹಿತರೆ ವಾಸ್ತು ಪ್ರಕಾರ. ಇವತ್ತಿನ ದಿವಸ ನೋಡ್ರಿ, ದೀಪಾವಳಿಯ ನೀರು ತುಂಬ ಹಬ್ಬ ಐತಿ ಸ್ನೇಹಿತರೆ. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಈ ರೀತಿ ಮಾಡ್ತಾರೆ ಸ್ನೇಹಿತರೆ. ಈ ರೀತಿ ಒಳಗಡೆ ನಿಂತು ಕಳಸೊಳಗೆ ನೀರು ತುಂಬಿ ಈ ರೀತಿ ಕಳಸಿ ನಿಂತು ದೇವ್ರ ಪೂಜೆ ಮಾಡ್ತಾರೆ ಸ್ನೇಹಿತರೆ ಇಲ್ಲಿ ಉತ್ತರ ಕನ್ನಡ ಭಾಗದಾಗ. ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಎಂಬುದನ್ನು ನಮಗೆ ನಮ್ಮ ವಿಡಿಯೋದಲ್ಲಿ ಇದು ಮಾಡಿ ಕಮೆಂಟ್ ಮಾಡಿ ಅದ್ರ ಬಗ್ಗೆ ಹೇಳ್ರಿ ಸ್ನೇಹಿತರೆ. ಯಾವ ರೀತಿ ಮಾಡ್ತಾರೆ ಅಂತ ಒಂದು ಇದು ಮಾಡಿ ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡ್ರಿ, ನೀರು ತುಂಬ ಹಬ್ಬದ ವಿಶೇಷವಾಗಿ ಕಳಸಿ ಪೂಜೆ ಮಾಡಿ ಸ್ನೇಹಿತರೆ. ಈಗ
ಏನು ಮಾಡತ್ತಿ ಅಜ್ಜಿ?
ಇದನ್ನ ದೀಪಾವಳಿ ಆರತಿ ಸಲುವಾಗಿ ಚಕ್ಲಿ ಮಾಡಕತ್ತೀನಿ. ಇದು ನೋಡ್ಗ, ಇದರಲ್ಲೇ 2 ಕಪ್ ಅಕ್ಕಿ ಹಿಟ್ಟು ತೊಗೊಂಡೀನಿ. ಆ ನಂತರ ಇದನ್ನೇನು ಮಾಡೀನಿ, ಇದರಲ್ಲೇ ಒಂದು ಕಪ್ಪ ಒಂದು ಬೌಲ್ ಅವಲಕ್ಕಿ ತೊಗೊಂಡೀನಿ, ಅರ್ಧ ಬೌಲ್ ಪುಟಾಣಿ ತೊಗೊಂಡೀನಿ. ಇವತ್ತನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡೀನಿ. ಅಕ್ಕಿ ಹಿಟ್ಟು ಚಾನ್ಸ್ಕೊಂಡೀನಿ, ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡೀನಿ. ಆರಾಮ ಏನು ಮಾಡ್ತೀನಿ, ಸಣ್ಣ ಪುಡಿ ಮಾಡಿ ಮಿಕ್ಸರ್ಗೆ ಹಚ್ಚಿ ಅದ್ರ ಜೊತೆ ಚಾನ್ಸ್ಕೊತೀನಂತ. ಹಾಂ,
ನೋಡಿ ಸ್ನೇಹಿತರೆ, ಬಾ.
ಈ ರೀತಿ ಹಿಂಗೆ ಮಿಕ್ಸರ್ ಕಚ್ಕೊಂಬಂದೀನಿ. ಈಗ ಮಿಕ್ಸರ್ ಕಚ್ಕೊಂಬಂದು ಸ್ವಲ್ಪ ಸಣ್ಣಗೆ ಮಿಕ್ಸರ್ ಕಚ್ಬೇಕು. ಸಣ್ಣ ಮಿಕ್ಸರ್ ಕಚ್ಚು ಸ್ವಲ್ಪ ಇದ್ರಾಗ ಏನ್ರ ದಪ್ಪಂದು ಉಳಿಲಿ ಬಿಡಲಿ ಅಂತೇಳಿ ಚಾನ್ಸ್ಕೊತೀನಿ ಈಗ.
ಅಕ್ಕಿ ಹಿಟ್ಟು ಜೋಡಣಕ್ಕೆ ಅನ್ಸೋದು.
ಅಕ್ಕಿ ಹಿಟ್ಟಿನ ಜೋಡಿನೇ.
ಪುಟಾಣಿ ಮತ್ತು ಅವಲಕ್ಕಿಯನ್ನು.
ಹಾಂ, ಈಗ ಇದು ಆಗಲೇ ತೋರಿಸಿದ್ದೇನೆ, ಅದನ್ನ ಅದ್ರಾಗ ಚಾನ್ಸ್ಕೊತೀನಿ. ಬಂದ ನೋಡಿಗ ಒಂದಿಷ್ಟು ಅಜ್ವಾನ್ ತಿಕ್ಕಿ ಹಾಕೋತೀನಿ ಇದಕ್ಕೆ.
ತಿಕ್ಕ ಹಾಕಿದ್ರೆ ಏನು ಉಪಯೋಗ?
ತಿಕ್ಕಿ ಹಾಕೋದ್ರಿಂದ ಘಮ ಘಮ ವಾಸನೆ ಬರ್ತದೆ. ಮತ್ತು ಅಜ್ವಾನ್ ಹಾಕೋದ್ರಿಂದ ಪಚಿನ ಆಗ್ತದೆ. ಮತ್ತು ಒಂದಿಷ್ಟು ಎಳ್ಳು ಹಾಕೋತೀನಿ, ಬಿಳಿ ಎಳ್ಳು.
ನೋಡಿ ಸ್ನೇಹಿತರೆ, ಇದು ಚಕ್ಲಿ ಮಾಡಕ್ಕೆ
ಹಾಂ, ಆನಂತರ ಸ್ವಲ್ಪ ಇಂಗು ಹಾಕ್ತೀನಿ. ಆನಂತರ ಸ್ವಲ್ಪ ಕೆಂಪು ಪುಡಿ ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ. ಅರ್ಶಿನ ಪುಡಿ ಹಾಕ್ತೀನಿ ಸ್ವಲ್ಪ. ಆನಂತರ ಸ್ವಲ್ಪ ಜೀರಿಗೆ, ಇದು ಬೇಕಂದ್ರೆ ಹಾಕೋಬೋದು, ಬೇಡಂದ್ರೆ ಬಿಡ್ಬೋದು.
ನಿಮ್ಮ ಚಾಯ್ಸ್.
ಆಪ್ಷನ್ಸ್. ಅಷ್ಟು ಹಾಕ್ಕೊಂಡು ಬಳಿಕ ಸ್ವಲ್ಪ ಮಾರ್ಕೆಟ್ನಿಂದ ಚಕ್ಲಿ ಮಸಾಲ ತಂದೇನೆ, ಸುಹಾನ ಅಂತೇಳಿ, ಇದನ್ನ ಸ್ವಲ್ಪ ಹಾಕೋತೇನೆ. ಇದ್ರಾಗೆಲ್ಲ ಎಳ್ಳದೆಲ್ಲ ಐತಿ ನೋಡಿ, ಎಳ್ಳದೆಲ್ಲ ಬೀಳತ್ತದ. ನಾವು ಸ್ವಲ್ಪ ಹಾಕ್ಕೊಂಡೀನಿ, ಅದನ್ನ ಸ್ವಲ್ಪ ಹಾಕೋತೀನಿ. ಹಾಕ್ಕೊಂಡು ಇದನ್ನ ಏನು ಮಾಡ್ತೀನಿ, ಇದು ಈ ಮಸಾಲೆ ಹಾಕಿದ್ರೆ ಏನು ಯೂಸ್ ಮಾಡೋ ಮ್ಯಾಗಿಂದ ಹಾಕೋ ಅವಶ್ಯಕತೆ ಇರಂಗಿಲ್ಲ ಕರೆ, ಆದರೂ ಸ್ವಲ್ಪ ನಾನು ಹಾಕಿನತ್ತೆ. ಉಪ್ಪು ಒಂಚೂರು ಹಾಕ್ತೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಮಿಕ್ಸ್ ಮಾಡ್ಕೊತೀನಿ.
ನೋಡಿ ಸ್ನೇಹಿತರೆ, ಮಿಕ್ಸಿಂಗ್ ಮಾಡತ್ತಾರ ನಮ್ಮ ಅಜ್ಜಿ.
ಒಂದೆರಡು ಸ್ಪೂನ್ ಎಣ್ಣೆ ಕಾಸ್ಕೊತೀನಿ.
ಎಣ್ಣೆ ಕಾಸ್ಕೊಂಡ್ರಿಂದ ಏನು ಉಪಯೋಗ?
ಪಳ್ಳು ಹಾಕೋ ಚಕ್ಲಿ ಕುರ್ಕುರು ಹಾಕವ.
ಒಡಂಗಿಲ್ಲ.
ಪಳ್ಳ ಹೋಸಲ ಇದು.
ನೋಡಿ ಸ್ನೇಹಿತರೆ, ಈ ಕಡೆ ಎಣ್ಣೆ ಕಾಯಕೈತಾಳು.
ಸರಿ,
ಎಣ್ಣೆ ಕಾದೈತೆ ಅಂತ ಹೆಂಗೆ ಗೊತ್ತಾಕೈತಿ?
ಗುಳಿ ಬರಕತ್ತಾವಲ್ಲ.
ಗುಳಿ ಬರತೈತ್ಲ, ಸಣ್ಣ ಸಣ್ಣ ಸಣ್ಣದು. ಎಣ್ಣೆ ಕಾಯನ ಇದ್ರ ಹಾಕಿ ಮಿಕ್ಸ್ ಮಾಡ್ಕೊಳ್ಳು.
ಕೈಲಿ ಮಿಕ್ಸ್ ಮಾಡಂಗಿಲ್ಲ, ಮತ್ತೆ ಸುಡ್ತಿರ್ತೈತಿ.
ಕಲರ್ ಬತ್ತಲ್ಲ.
ಇಷ್ಟು.
ನೋಡಿ ಸ್ನೇಹಿತರೆ, ಎಣ್ಣೆ ಹಾಕ್ಯಾರ ನಮ್ಮ ಅಜ್ಜಿ. ಮೊದಲೇ ಕೈಯಲ್ಲೇ ಮಿಕ್ಸ್ ಮಾಡಬಾರ್ದು, ಸುಡ್ತೈತಿ. ಮೊದಲಿಗೆ ಚಮಚ ಯೂಸ್ ಮಾಡಿ ಆಮೇಲೆ ಕೈಯಲ್ಲೇ ಹದ ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಮಾಡೋದು.
ಒಂದಲ್ಲ ಎರಡು. ಅಕ್ಕಿ ಹಿಟ್ಟು, ಅವಲಕ್ಕಿ ಪುಟಾಣಿ ಹಿಟ್ಟು, ಆಮೇಲೆ ಅಜ್ವಾನ, ಸಾಸ್ವಿ, ಎಳ್ಳ, ಜೀರಿಗೆ, ಕೆಂಪು ಪುಡಿ, ಅರ್ಶಿನ ಪುಡಿ, ಯಾವ ಚಕ್ಲಿ ಪುಡಿ, ಚಕ್ಲಿ ಮಸಾಲೆ, ಎಣ್ಣೆ,
ಅಜ್ವಾನ, ಎಳ್ಳು, ಸಾಸಿವೆ ಎಳ್ಳು, ಜೀರಿಗೆ, ಅರಿಶಿನ ಪುಡಿ, ಕೆಂಪು ಪುಡಿ, ಅದು ಚಕ್ಲಿ ಮಸಾಲೆ, ಕಾಸಿದ ಎಣ್ಣೆ. ನೋಡಿಗ ಸ್ವಲ್ಪ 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 ಉಗುರು ಬೆಚ್ಚಗೆ ನೀರು ಅದಾವೆ ಇವು. ಉಗುರು ಬೆಚ್ಚಗೆ ನೀರಿಂದ ಹಾಕಿ ಕಲಸ್ಕೋಬೇಕು ಹಿಂಗೆ.
ನೋಡಿ ಸ್ನೇಹಿತರೆ, ನೀರು ಕಾಯಿಸ್ಕೊಂಡು ನೀರು ಹಾಕಕತ್ತಾರು ನಮ್ಮ ಅಜ್ಜಿ. ಇನ್ನು ಹಿಟ್ಟು ಹದ ಮಾಡಿದಾದ್ಮ್ಯಾಗ ತೋರಿಸ್ತೀವಂತೆ.
ಈ ರೀತಿ ಎಲ್ಲ ಹಿಟ್ಟು ಕಲಸ್ಕೊಂಡು ಈ ರೀತಿ ಗುಂಡು ಗುಂಡು ಮಾಡ್ಕೊಂಡೈತಿ, ಉದ್ದದ್ದು ಮಾಡ್ಕೊಂಡೈತಿ. ಈ ರೀತಿ ಏನು ಮಾಡಿದೆ, ಚಕ್ಲಿ ಮನೆಗೆ ಎಣ್ಣೆ ಹಚ್ಚಿ ಹಾಕೈತಿ. ಎಷ್ಟು ಹಿಡಿಸ್ತದೆ ಚಕ್ಲಿ ಮನೆ, ಎಷ್ಟು ಹಿಡಿಸ್ತದಲ್ಲ ಅಷ್ಟು ಹಿಟ್ಟನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಅದನ್ನೇನೈತಿ ಕೂಡ್ಸು.
ಸ್ನೇಹಿತರೆ, ಹೊಸ ಟೈಪ್ ನೋಡ್ರಿ ಇದು. ಈಗ ಪ್ಲೇಟ್ ಮ್ಯಾಗ ಹಾಕಿ ಚಕ್ಲಿ ಮನೆ ನಂತರ ಚಕ್ಲಿ ಒಳಗೆ ಚಕ್ಲಿ ಮನೆ ಒಳಗೆ ಚಕ್ಲಿ ಹಿಟ್ಟು ಹಾಕಿ ಪ್ಲೇಟ್ ಮ್ಯಾಗ ಹಾಕೋದ್ರಿ ಹೊಸ ಟೈಪ್ ಸ್ನೇಹಿತರೆ ಇದು.
ನೋಡಿ ಸ್ನೇಹಿತರೆ,
ರೌಂಡ್ ತಗೋ, ಪ್ಲೇಟ್ ತುಂಬ ಹಾಕು.
ನಮ್ಮ ಪಪ್ಪ ಚಕ್ಲಿ ಮಾಡತ್ತಾರೆ. ನಮ್ಮ ಅಜ್ಜಿ ಹೇಳತ್ತಾರೆ ಹೆಂಗೆ ಮಾಡ್ಬೇಕಂತ.
ಹೆಚ್ಚು ಗೊತ್ತೇ ನೋಡ್ರಿ, ಮುಳ್ಳು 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 ಹಾಕತ್ತವಲ್ಲ.
ಸ್ನೇಹಿತರೆ, ಈ ರೀತಿ ಪ್ಲೇಟ್ ಮ್ಯಾಗ ಹಾಕೋದು ಹೊಸ ರೀತಿ ಇರೋದು, ಹೊಸ ಟೈಪ್ ರೀ. ಯಾಕೆ ಪ್ಲೇಟ್ ಮ್ಯಾಗ ಹಾಕಬೇಕು ಎಂಬುದನ್ನು ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ ರೀ. ಈಗ
ಇದನ್ನೇನು ಮಾಡ್ಬಿಡೋದು, ಹಿಂಗೆ ಇದ್ರ ಮೇಲೆ ಹಾಕ್ಕೊಳ್ಳೋದು, ಸಾವಕಾಸಾಗಿ ಹಿಂಗೆ ಎಣ್ಣೆ ಒಳಗೆ ಬಿಡೋದು.
ಉಚ್ಚುತ್ತವೆ.
ಬಿಡಾಕ ಈಜಿ ಆಗ್ಲತ್ತಂದ್ರೆ ಈ ರೀತಿ ಮೆಥಡ್ ಸ್ನೇಹಿತರೆ, ಇದು ಹೊಸ ಟೈಪ್ ಮೆಥಡ್ ರೀ. ಈ ರೀತಿ ಪ್ಲೇಟ್ನೇ ಹಾಕಿ ಅದನ್ನ ಹತ್ರ ಚಮಚೆಯಿಂದ ಸ್ಪೂನಿಂದ ಈ ರೀತಿ ಹಾಕೋದ್ರಿಂದ ಈಸಿಯಾಗಿ ಮೇಲ್ಗಡೆ ಬರುತ್ತೆ. ಅದಕ್ಕೆ ಹೊಸ ಟೈಪ ಇದನ್ನ ಸ್ನೇಹಿತರೆ, ಇದು ಮಾಡಕ್ಕೆ ಚಕ್ಲಿ ಮಾಡಕ್ಕೆ ಕೂಡ ಈಸಿ ಆಗ್ತೈತಿ. ಮತ್ತು ಒಂದಕ್ಕೊಂದು ಹತ್ಕೊಳಂಗಿಲ್ಲ, ತೆಗೆದು ಹಾಕಾಕೋದು ಮುರಿತಪ್ಪ ಅನ್ನೋಂಗಿಲ್ರಿ, ಅರಿತೈತ ಅನ್ನೋಂಗಿಲ್ಲ, ಈಸಿಯಾಗಿ ಇದು ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ದೀಪಾವಳಿ ವಿಶೇಷವಾಗಿ ಚಕ್ಲಿ ತಯಾರಾಗೈತ್ರಿ. ಒಂದು ಡಬ್ಬಿ ಎಷ್ಟಾಗೈತ್ರಿ ಸ್ನೇಹಿತರೆ ಚಕ್ಲಿ ರೀ. ತಿರುಮುರಿ ಅವಲಕ್ಕಿ ಚೂಡ ಸ್ನೇಹಿತರೆ ನೋಡ್ರಿ ಎಷ್ಟು ಚಂದಾಗೈತಿ. ಇದು ದೀಪಾವಳಿ ವಿಶೇಷ ನೋಡಿ ಸ್ನೇಹಿತರೆ.
ಈಗ ವಿಡಿಯೋ ಹಾಕಿ ಮುಂದೆ ಹೋದವು.
ಇದ್ರ ವಿಡಿಯೋ ಏನೈತಿ, ರೆಸಿಪಿ ಏನೈತಿ, ಯಾವ ರೀತಿ ಮಾಡಬೇಕು ನಮ್ಮ Uday Uttara Karnataka Vlogs ಚಾನಲ್ದಾಗ ಐತಿ ಸ್ನೇಹಿತರೆ. ಮುರುಮುರಿ ಅವಲಕ್ಕಿ ಚೂಡ ಸ್ನೇಹಿತರೆ. ಇದು ಚುರುಮುರಿ ಚೂಡನ ಅಂತಾರು, ಅವಲಕ್ಕಿ ಚೂಡನ ಅಂತಾರೆ, ಎರಡು ಅಂತಾರೆ ಸ್ನೇಹಿತರೆ. ಅದಕ್ಕೆ ನೋಡ್ರಿ ಎಷ್ಟು ಮಸ್ತ್ ಆಗೈತಿ ಸ್ನೇಹಿತರೆ. ಈಗ ನೋಡ್ರಿ ಸಂಜೆಯಿಂದ 6 ಗಂಟೆ ಆಗೈತ್ರಿ. ದೀಪಾವಳಿಯ ಇವತ್ತೇಂತ ಮೊದಲೇ ದಿನ ಸ್ನೇಹಿತರೆ. ಮೊದಲೇ ದಿನ ನೋಡ್ರಿ ಯಾವ ರೀತಿ ಹೊಗೆ ಅದೈತಿ ಮನೆ ತುಂಬ. ಮನೆ ತುಂಬ ಹೊಗೆ ಹಾಕಿದೈತ್ರಿ ಸ್ನೇಹಿತರೆ. ಹೊಗೆ ಹಾಕಿದೈತೆ ಅಂದ್ರೆ ಇವತ್ತ ಊದ್ ಹಾಕಿರಿ.
ಊದಾಕೈತಿ.
ಊದ್ ಹಾಕಿರೋ ಸಂಬಂಧ ಎಲ್ಲ ಕಡೆ ಮನೆ ತುಂಬ ಹೊಗೆ ಅದೈತಿ ಸ್ನೇಹಿತರೆ. ಪ್ರತಿದಿನ ಸಂಜೆ ಮುಂದೆ ಊದ್ ಹಾಕ್ಬೇಕತ್ತ. ಊದ್ ಹಾಕಿದ್ರೆ ಪಾಸಿಟಿವ್ ಎನರ್ಜಿ ಹೆಚ್ಚಾಕತ್ತಿ ಮತ್ತು ನೆಗೆಟಿವ್ ಎನರ್ಜಿ ಮನೆ ಬಿಟ್ಟು ಓಡಾಕತ್ರಿ. ಈಗ ನೋಡ್ರಿ ನಮ್ಮ ಉತ್ತರ ಕನ್ನಡ ಭಾಗದಾಗ ದೀಪಾವಳಿ ಹಬ್ಬದಾಗ ಯಾವ ರೀತಿ ಮಾಡ್ತಾರೋ ಮತ್ತು ಹೊರಗಡೆ ಯಾವ ರೀತಿ ವಾತಾವರಣ ಐತಿ ತೋರಿಸ್ತೀನಿ ಸ್ನೇಹಿತರೆ.
ನೋಡೋಣ ಬನ್ನಿ.
ಇಲ್ಲಿ ನೋಡ್ರಿ ರಂಗೋಲಿ ಹಾಕಿ ದೀಪ ಹಚ್ಚಿಟ್ಟು ಹೆಂಗೆ ಹಾಕ್ಯಾರು. ದೀಪಾವಳಿ ಅಂದ್ರೆ ದೀಪ ಹಚ್ಚಲೇಬೇಕು ಸ್ನೇಹಿತರೆ.
ನೋಡಿ ಸ್ನೇಹಿತರೆ,
ಇಲ್ಲಿ ನೋಡ್ರಿ ತುಳಸಿ ಗಿಡ, ತುಳಸಿ ಗಿಡದ ಮುಂದೆ ಒಂದು ದೀಪ,
ಮಡಿ ಮುಂದೆ ಎರಡು ಇದಕ್ಕೆ ಇದೆರಡು ಜಾಯಿಂಟ್. ಇಲ್ಲೊಂದು ದೀಪ.
ಇಲ್ಲೊಂದು ದೀಪ ರೀ. ಮತ್ತು ಮನೆ ತುಂಬ ರಂಗೋಲಿ.
ಬಡಿ ಬಡಿ ಮತ್ತಿನ ಐತಿ. ಇದು ನೋಡಿ, ತೆಂಗಿನಕಾಯಿ ಗಿಡದ ಮುಂದೆ ಒಂದು ದೀಪ ಇಲ್ಲ.
ಇಲ್ಲ
ಆಮೇಲೆ ಇಲ್ಲೊಂದು ದೀಪ ನೋಡ್ರಿ, ಮ್ಯಾ ಆಕಾಶ ಬುಟ್ಟಿ.
ದೀಪದಿಂದ ದೀಪ ಹಚ್ಚೋ ದೀಪಾವಳಿ.
ದೀಪಾವಳಿ ದೀಪಾವಳಿ ಮನುಷ್ಯಿಂದ
ಆಕಾಶ ಬುಟ್ಟಿ ನೋಡಿ ಸ್ನೇಹಿತರೆ. ಪ್ರತಿಯೊಬ್ಬರ ಮನೆ ಮುಂದೆ ಏನೈತಿ ಸಂಜೆ ಟೈಮ್ದಾಗ ಆಕಾಶ ಬುಟ್ಟಿ ಮತ್ತು ಮನೆ ಮುಂದೆ ಅಂಗಳದಾಗ ಎಲ್ಲ ಕಡೆ ದೀಪ ಹಚ್ತಾರೆ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ದೀಪದಿಂದ ಹೊಳೆಯತ್ತದ.
ಈ ದೀಪ ಹಚ್ಚೋದಂದ್ರೆ ನಮ್ಮ ಜೀವನದಾಗಿರೋ ಆ ಕತ್ತಲೆಯನ್ನು ಕಳೆದು ನಮ್ಮ ಜೀವನದಾಗ ಬೆಳಕು ಬರಲಿ ಎಂಬ ಒಂದು ಪ್ರತೀತಿ ಹೇಳ್ತೈತೆ ಸ್ನೇಹಿತರೆ ದೀಪ.
ಹಿಂದಕ್ಕಿಂತ ಕಾಲದಾಗ ಬೇರೆ ಇಂಥವು ಎಲೆಕ್ಟ್ರಿಕಲ್ ಬಲ್ಪ್ ಅದು ಇದು ಇರ್ತಿದ್ದಿಲ್ಲ. ಹಿಂದಕ್ಕಿನ ಕಾಲದಾಗ ದೀಪ ಹಚ್ಚಿ ಕೂಡ್ತಿದ್ರು. ಮತ್ತೆ
ನಮ್ಮ ಉತ್ತರ ಕನ್ನಡ ಭಾಗದಾಗ ಯಾವ ರೀತಿ ದೀಪ ಹಚ್ತಾರೋ ಮತ್ತು ಆಕಾಶ ಬುಟ್ಟಿ ಯಾವ ರೀತಿ ಹಾಕ್ತಾರೋ ವೀಕ್ಷಣೆ ಮಾಡಿದ್ರಲ್ಲ. ಮತ್ತು ನಿಮ್ಮ ಕಡೆ ಬೆಂಗಳೂರು, ಮೈಸೂರು, ಶಿವಮೊಗ್ಗ ಆ ಕಡೆ ಸೈಡ್ ಏನೈತಿ ಯಾವ ರೀತಿ ಮಾಡ್ತಾರೋ, ಮತ್ತು ನಿಮ್ಮ ಊರು ಯಾವುದು, ಮತ್ತು ದೀಪಾವಳಿ ಹಬ್ಬ ಯಾವ ರೀತಿ ಮಾಡಿದ್ರಿ, ಮತ್ತು ಇವತ್ತು ಮೊದಲೇ ದಿವಸ ಹೆಂಗೆ ಹೆಂಗೆ ಮಾಡಿದ್ರಿ ಅದನ್ನ ಕಮೆಂಟ್ ಮಾಡಿ ಸ್ನೇಹಿತರೆ. ನಾಳೆ ಏನೈತಿ ಆರತಿ ಮಾಡ್ಕೊಳಕ್ಕೆ ಸಾವಳಿ ಹೊಂಟೀವಿ ರೀ. ಆರತಿ ಮಾಡಿಸ್ಕೊಳಕ್ಕೆ ನಮ್ಮ ಇದಕ್ಕೆ ಮಠಕ್ಕೆ ಹೋಗಿ ಆರತಿ ಮಾಡಿಸ್ಕೋತಿ, ಮತ್ತು ಅದಲ್ಲದ ನಮ್ಮ ಅಕ್ಕನ ಮನೆಗೆ ಹೋಗಿ ಆರತಿ ಮಾಡಿಸ್ಕೋತೀರಿ. ಅದ್ರ ವಿಡಿಯೋ ಕೂಡ ನಾಳೆ ಬರ್ತೇವೆ ಸ್ನೇಹಿತರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಆತ್ಮೀಯ ಸ್ನೇಹಿತರೆ ಶೇರ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಎಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ.